Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆ ತನಕನೂ ನೋಡಿ. ಇವತ್ತು ಬೆಳಗಿನ ತಿಂಡಿಗೆ ಚಪಾತಿ ಮತ್ತು ಅವರೆಕಾಳು ಮೊಟ್ಟೆನ ಹಾಕ್ಕೊಂಡು ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಮತ್ತು ಒಂದು detox drink, ಕ್ಯಾರೆಟು, ಬೀಟ್ರೂಟು ಮತ್ತು ಸೌತೆಕಾಯಿನ ಬಳಸ್ಕೊಂಡು ಒಂದು ಹೆಲ್ದಿಯಾದ ಡ್ರಿಂಕ್ನು ಕೂಡ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾವು ಲೈಫಲ್ಲಿ ಬ್ಯುಸಿಯಾಗಿದ್ದಾರೆ, ಅವ್ರು ತುಂಬಾ ಬ್ಯುಸಿಯಾಗಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಅಂದರೆ ನಾವು ಅವ್ರನ್ನ ನೋಡೋ ರೀತಿಯೇ ಚೇಂಜ್ ಆಗಿಬಿಡುತ್ತೆ. ಇದೆಲ್ಲರೂ ಕಾಮನಾಗಿ ನೋಡ್ತಿರ್ತೀವಿ, ಅಕ್ಕಪಕ್ಕದಲ್ಲಾಗಿರ್ಬೋದು, ಫ್ಯಾಮಿಲಿಲಾಗಿರ್ಬೋದು, ಫ್ರೆಂಡ್ಸ್ ಸರ್ಕಲಲ್ಲಾಗಿರ್ಬೋದು, ಇದೆಲ್ಲ ಅನುಭವ ಆಗೇ ಆಗಿರುತ್ತೆ. ಅವ್ರು ತುಂಬ ಬ್ಯುಸಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸೋದಾಗಿರ್ಬೋದು, ತುಂಬಾ ಕೇರ್ ಮಾಡ್ತಿರ್ತಾರೆ ಫ್ಯಾಮಿಲೀಲಿ. ಅದೇ ಏನೂ ಕೆಲಸ ಇಲ್ದೇ ಏನು ಲೇಸಿಯಾಗಿ ಸುಮ್ಮನೆ ಓಡಾಡಿಕೊಂಡು ತಿರುಗಿಕೊಂಡು ಯಾವಾಗಲೂ ಮನೆಗೆ ಬರೋದು, ಯಾವಾಗಲೂ ಊಟ ಮಾಡೋದು, ಈ ರೀತಿ ಅವ್ರನ್ನ ಕೇರೇ ಮಾಡಲ್ಲ, ಒಂಥರ ನೆಗ್ಲೆಕ್ಟ್ ಮಾಡೋ ರೀತಿ ಮ ಇರ್ತಾರೆ. ಇದೆಲ್ಲ ಕಾಮನಾಗಿ ನೋಡಿರ್ತೀವಲ್ವ. ಅದಕ್ಕೆ ನಾವು ಲೈಫಲ್ಲಿ ತುಂಬಾ ಬ್ಯುಸಿಯಾಗಿದ್ದರೆ ತುಂಬಾ ರೆಸ್ಪೆಕ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ ಅಲ್ಲ, ನಮ್ಮ ಲೈಫ್ ಸ್ಟೈಲ್ ಎಷ್ಟು ಬ್ಯುಸಿಯಾಗಿ ಇಟ್ಕೋತೀವಿ ನಮ್ಮ ಮೈಂಡು ಕೂಡ ಅಷ್ಟೇ ಫ್ರೆಶ್ ಆಗಿರುತ್ತೆ. ನಾವು ಯಾವಾಗ ಬ್ಯುಸಿಯಾಗಿರೋದಕ್ಕೆ ಹೋಗೋದಿಲ್ಲ, ಸುಮ್ಮನೆ ನೆಗೆಟಿವ್ ಆಗಿ ಯೋಚನೆ ಮಾಡೋದಾಗಿರ್ಬೋದು, ಸುಮ್ಮನೆ ಕೂತ್ಕೊಂಡು ಯಾವುದೋ ಯಾವುದ್ರ ಬಗ್ಗೆನೂ ಯೋಚನೆ ಮಾಡೋದಾಗಿರ್ಬೋದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ಇದೆಲ್ಲ ನಾವು ಯಾವಾಗ ಬ್ಯುಸಿಯಾಗಿ ಇರೋದಕ್ಕಾಗೋದಿಲ್ಲ, ಬ್ಯುಸಿಯಾಗಿರಲ್ಲ, ಆವಾಗಲೇ ನೆಗೆಟಿವ್ ಥಾಟ್ಸು ಮೈಂಡ್ಗೆ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ಒಂದು ಬ್ಯುಸಿಯಾದ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿದ್ರೆ ನಮ್ಮ ಮೈಂಡು ಅಷ್ಟೇ ಆ್ಯಕ್ಟಿವ್ ಆಗಿರುತ್ತೆ, ನಮ್ಮ ಲೈಫ್ ಸ್ಟೈಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಫಸ್ಟು ಬ್ಯುಸಿಯಾಗಿರಬೇಕು ಅಂದರೆ ಏನು ಮಾಡಬೇಕು ಅಂತ ಅಂದರೆ ನಾವು ಒಂದು ಜವಾಬ್ದಾರಿನ ತಗೋಬೇಕು, ಒಂದು ಪಾಸಿಟಿವ್ ಪ್ರೆಷರ್ನ ತಗೋಬೇಕು ಮೈಂಡ್ಗೆ. ನಮ್ಮ ಮೈಂಡಲ್ಲಿ ಯಾವಾಗ ಒಂದು ಜವಾಬ್ದಾರಿ ಅನ್ನೋದಿರುತ್ತೆ ಆವಾಗ ನಮಗೆ ಆಟೋಮೆಟಿಕ್ಕಾಗಿ ನಾವು ಬ್ಯುಸಿಯಾಗಿರಲಿಕ್ಕೆ ಸ್ಟ ಸ್ಟಾರ್ಟ್ ಮಾಡ್ಕೋತೀವಿ. ಯಾಕಂತಂದರೆ ನಮ್ಮ ಇವಾಗ ನನಗೊಂದು ಪ್ರೆಷರ್ ಇದೆ, ಒಂದು ಪಾಸಿಟಿವ್ ಪ್ರೆಷರ್ ಇದೆ, ಏನಂತ ಅಂದರೆ ಒಂದು ಜವಾಬ್ದಾರಿನ ಇದೆ. ನಾನು ಬೆಳಗ್ಗೆ ಬೇಗ ಎದ್ದೊಳ್ಬೇಕು, ನಾನು ಮಾರ್ನಿಂಗ್ ಫೋರ್ ತರ್ಟಿಗೆ ಎದ್ದೊಳ್ರೆ ನನಗೆ ಟೈಮು ಈಸಿಯಾಗಿ ಮ್ಯಾನೇಜ್ ಮಾಡ್ಕೋಬೋದು. ನಾನು ನನ್ನ ಮಗಳು ಸ್ಕೂಲ್ ಕಳ್ಸೋದಾಗಿರ್ಬೋದು, ಮಗನ ನೋಡ್ಕೊಳ್ಳೋದಾಗಿರ್ಬೋದು, ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋದಾಗಿರ್ಬೋದು, ಇದೆಲ್ಲ ನನಗೊಂದು ಪಾಸಿಟಿವ್ ಪ್ರೆಷರು, ನಾನು ತಗೊಂಡಿರೋ ಜವಾಬ್ದಾರಿ ಅಲ್ವಾ ಇದು. ಇದೆಲ್ಲ ನಾನು ನಿಭಾಯಿಸಬೇಕು ಅಂತಂದರೆ ನಾನು ಬೆಳಗ್ಗೆ ಬೇಗನೆ ಎದ್ದೊಳ್ಬೇಕು, ನಾನು ಆ್ಯಕ್ಟಿವ್ ಆಗಿರಬೇಕು, ನಾನು ಬ್ಯುಸಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಈ ರೀತಿ ನಾವು ಯಾವಾಗ ಒಂದು ಜವಾಬ್ದಾರಿನ ತಗೋತೀವಿ ಮೈಂಡಲ್ಲಿ, ನಮಗೆ ಆಟೋಮೆಟಿಕ್ಕಾಗಿ ನಾವು ಬ್ಯುಸಿಯಾಗಿರಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ನಮಗೆ ಅನ್ನೆಸೆಸರಿಯಾಗಿ ಯೋಚನೆ ಮಾಡೋದಾಗಿರ್ಬೋದು, ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದಾಗಿರ್ಬೋದು, ಇದೆಲ್ಲ ನಮ್ಮ ಮೈಂಡಿಗೆ ಬರ್ತಾ ಇರಲ್ಲ. ಯಾಕಂತಂದರೆ ಇಲ್ಲ, ಇದೊಂದು ಈ ಕೆಲಸನ ಮುಗಿಸ್ಲೇಬೇಕು ನನಗೆ, ಇಲ್ಲ ನನ್ನ ಮಗಳು ಬರೋಷ್ಟರಲ್ಲಿ ನಾನು ಈ ಕೆಲಸನ ಫಿನಿಷ್ ಮಾಡಿಕೊಂಡ್ರೆ ಅವಳಿಗೆ ಓದಿಸೋಕೆಲ್ಲ ನನಗೆ ಟೈಮ್ ಆಗುತ್ತೆ ಅನ್ನೋದು ಒಂದು ಪಾಸಿಟಿವ್ ಆಗಿ ನಾವು ಯೋಚನೆನ ಮಾಡ್ತಿದ್ರೆ, ಒಂದು ಪ್ರೆಷರ್ನ ಇಟ್ಕೊಂಡಿದ್ರೆ ತಲೆಯಲ್ಲಿ, ಅದು ಆಟೋಮೆಟಿಕ್ಕಾಗಿ ನಾವು ಬ್ಯುಸಿಯಾಗಿರಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಒಂದು ಬ್ಯುಸಿಯಾಗಿರಬೇಕು, ಬ್ಯುಸಿಯಾದ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡಬೇಕು ಅಂದರೆ ನಮ್ಮ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರಬೇಕು. ಫಸ್ಟು ನಮ್ಮ ಹೆಲ್ತ್ ಮೇಲೆ ಕಾನ್ಸಂಟ್ರೇಷನ್ ಮಾಡಲೇಬೇಕು. ನಮ್ಮ ಹೆಲ್ತ್ ನಾವು ಚೆನ್ನಾಗಿದ್ದರೆ ನೆಕ್ಸ್ಟು ಬೇರೆ ಕೆಲಸನ ಮಾಡ್ಬೋದು. ಫಸ್ಟು ನಮ್ಮ ಆರೋಗ್ಯದ ಕೂಡ ಗಮನ ಹರಿಸ್ಲೇಬೇಕು ನಾವು.
ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಒಂದು ಹದಿನೈದು ನಿಮಿಷ ನಮ್ಮ ಆರೋಗ್ಯದ, ನಮ್ಮ ಹೆಲ್ತ್ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡೋದಾಗಿರ್ಬೋದು. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಎಲ್ಲ ಆಗಿ ಒಂದು ಹತ್ತು ನಿಮಿಷ ವಾಕ್ ಮಾಡಿ ನೋಡಿ, ಆವಾಗಲೇ ನಮ್ಮ ಮೈಂಡು ಆ್ಯಕ್ಟಿವ್ ಆಗಿಬಿಡುತ್ತೆ, ಏನೋ ಒಂಥರ ಖುಷಿ ಅನಿಸುತ್ತೆ. ನಾವು ಬ್ಯುಸಿಯಾಗಿರಬೇಕು, ಏನಾದರೂ ಕೆಲಸ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ ಅಲ್ವಾ. ಅದೇ ನಾವು ಏಳು ಗಂಟೆಗೆ ಎದ್ದು ನೆಕ್ಸ್ಟ್ ಏನಾದರೂ ಕೆಲಸ ಮಾಡೋದಕ್ಕೆ ಹೋದರೆ ನಮಗೆ ಮೈಂಡು ಆ್ಯಕ್ಟಿವ್ ಆಗಿರಲ್ಲ, ಒಂಥರ ಲೇಝಿ ಥರ ಆಗಿಬಿಟ್ಟಿರ್ತೀವಿ. ಅದಕ್ಕೋಸ್ಕರ ನಾವು ಹೆಲ್ತ್ ಮೇಲೆ ತುಂಬಾ ಗಮನ ಕೊಡಲೇಬೇಕು. ಬೆಳಗ್ಗೆ ಎದ್ದು ಒಂದು ಹದಿನೈದು ನಿಮಿಷ ವಾಕ್ ಮಾಡೋದಾಗಿರ್ಬೋದು, ಸೂರ್ಯ ನಮಸ್ಕಾರ ಆಗಿರ್ಬೋದು, ಅಟ್ಲೀಸ್ಟ್ ವ್ಯಾಯಾಮ ಆಗಿರ್ಬೋದು, ಏನಾದರೂ ಒಂದು ಆ್ಯಕ್ಟಿವ್ ಆಗಿರೋವಂಥ ವಾಕಿಂಗ್ ಮಾಡಿದ್ರೆ ಬೆಸ್ಟು. ವಾಕಿಂಗ್ ಮಾಡೋದಾಗಿರ್ಬೋದು, ಇದೆಲ್ಲ ನಾವು ಮಾಡಿಕೊಂಡ್ರೆ ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ನಾವು ಎಷ್ಟು ಬ್ಯುಸಿಯಾಗಿರ್ತೀವಿ ಅಷ್ಟು ಕೂಡ ರಿಲ್ಯಾಕ್ಸ್ ಅನಿಸುತ್ತೆ ನಮಗೆ. ಎಷ್ಟೇ ಬ್ಯುಸಿಯಾಗಿ ಒಂದು ಹತ್ತು ನಿಮಿಷ ವಾಕ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಎಕ್ಸಸೈಸ್ನ ಮಾಡಿಬಿಟ್ರೆ ರಿಲ್ಯಾಕ್ಸ್ ಆಗುತ್ತೆ. ಮೆಡಿಟೇಷನ್ ಮಾಡೋದಾಗಿರ್ಬೋದು, ಇದೆಲ್ಲ ನಾವು ಫಸ್ಟು ಇದ್ರ ಮೇಲೆ ಗಮನ ಕೊಡಲೇಬೇಕು ನಾವು ಬ್ಯುಸಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ತಿದ್ದೀವಿ ಅಂತ ಅಂದಾಗ. ನೆಕ್ಸ್ಟ್ ಏನಂತ ಅಂದರೆ ಪ್ರಿಪ್ರೇಷನು. ನಾವು ಪ್ರಿಪ್ರೇಷನ್ ಇಲ್ಲದೆ ಒಂದು ಬ್ಯುಸಿಯಾಗಿ ಇರೋದಕ್ಕೆ ಒಂದು ಸ್ವಲ್ಪ ಕಷ್ಟನೇ. ಯಾಕಂತಂದರೆ ನಾವು ಒಂದು ಕೆಲಸ ಮಾಡಬೇಕು, ಏನಾದರೂ ನಾವು ಕೆಲ್ಸಕ್ಕೆ ಹೋಗಬೇಕು ಅಂದರೆ ಫಸ್ಟು ನಾವು ಪ್ರಿಪ್ರೇಷನ್ ಮಾಡಲೇಬೇಕು. ಒಂದು ಒಳ್ಳೆ ಜಾಬ್ ತೊಗೋಬೇಕು ಅಂದರೆ ನಾವು ಫಸ್ಟು ಪ್ರಿಪ್ರೇ ಪ್ರಿಪ್ರೇಷನ್ ಆಗಲೇಬೇಕಲ್ವ. ಅದೇ ರೀತಿ ಇವಾಗ ಹೌಸ್ ವೈಫ್ಗಳಿಗಾಗಿರ್ಬೋದು, ಇವಾಗ ಮನೇಲೇ ಇದ್ದು ಮಕ್ಕಳು ನೋಡ್ಕೋತೀವಿ, ಬ್ಯುಸಿ ಮಾಮ್ಸ್ಗಳಿಗಾಗಿರ್ಬೋದು, ಈ ರೀತಿ ಯಾವ ರೀತಿ ನಾವು ಬ್ಯುಸಿಯಾಗಿರೋದು ಅಂತ ಅಂದರೆ ಫಸ್ಟು ನಾವು ಇವಾಗ ಕೆಲಸ ಮಾಡಬೇಕು, ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟರಿಂದ ಇಷ್ಟು ನಾವು ಈ ಕೆಲಸ ಮಾಡಬೇಕು. ಆದರೂ ನಾವು ಒಂದು ಲಿಸ್ಟ್ನ ಮಾಡ್ಕೊಬಿಟ್ರೆ, ಒಂದು ಪ್ರಿಪ್ರೇಷನ್ನ ಮಾಡ್ಕೊಬಿಟ್ರೆ ನಮಗೆ ಈಸಿ ಆಗಿಬಿಡುತ್ತೆ. ಇವಾಗ ಈ ಕೆಲಸ ಮುಗೀತಾ ಟಿಕ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಏನು ಮಾಡೋದು, ಇಷ್ಟರಿಂದ ಇಷ್ಟು ನನಗೆ ಬ್ರೇಕ್ ತೊಗೋಬೇಕು, ನಾನು ಒಂದು ಒನ್ ಅವರ್ ಆರಾಮಾಗಿ ರೆಸ್ಟ್ ಮಾಡಬೇಕು, ನೆಕ್ಸ್ಟು ಈ ಕೆಲಸನ ಮಾಡ್ಕೋಬೇಕು ಅಂತ ಒಂದು ಲಿಸ್ಟ್ನ ಮಾಡ್ಕೊಬಿಟ್ರೆ ನಾವು ನಾವು ಅಷ್ಟು ಬಿ ಬ್ಯುಸಿಯಾಗಿರ್ ಇರಲೇಬೇಕು ಅಂತ ನಮ್ಗೆ ಅನಿಸುತ್ತೆ. ಯಾಕಂದರೆ ಈ ಕೆಲಸ ಮಾಡಿಲ್ಲ, ಇದಾಗಿಲ್ಲ ಇದಾಗಿಲ್ಲ ಅಂತ ನಮಗೊಂದು ಪ್ರೆಷರ್ ಇರುತ್ತೆ. ಈ ಪ್ರೆಷರು ತುಂಬಾ ಒಳ್ಳೆಯದು. ನಾವು ಪ್ರೆಷರ್ನ ಇಟ್ಕೋಬೇಕು ಮೈಂಡಲ್ಲಿ. ನಾವು ಯಾವಾಗ ತುಂಬಾ ಬಿ ಫ್ರೀ ಆಗಿದ್ದೀವಿ ಫ್ರೀ ಆಗಿದ್ದೀವಿ ಅಂತ ನಾವು ಯಾವಾಗ ನಮ್ಮ ಮೈಂಡ್ಗೆ ಹೇಳ್ಕೊತಾ ಇರ್ತೀವಿ, ನಮಗೆ ಓ ಫ್ರೀ ಆಗಿದ್ದೀವಾ, ನೆಕ್ಸ್ಟ್ ಮಾಡೋಣ ಬಿಡು, ಇನ್ನೊಂದು ಹತ್ತು ನಿಮಿಷ ಕೂತ್ಕೊಬಿಡೋಣ, ಆಮೇಲೆ ಕೆಲಸ ಮಾಡೋಣ ಅನ್ನೋ ರೀತಿ ಯೋಚನೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವು ಒಂದು ಪ್ರೆಷರ್ನ ಇಟ್ಕೊಂಡಿದ್ರೆ, ಒಂದು ಒಳ್ಳೆ ರೀತಿ ಪ್ರೆಷರ್ನ ಇಟ್ಕೊಂಡಿದ್ರೆ, ನೆಗೆಟಿವ್ ಆಗಿ ಯಾವುದೇ ರೀತಿ ಪ್ರೆಷರ್ ಇಟ್ಕೊಂಡ್ರೆ ಸುಮ್ಮನೆ ಸುಮ್ಮನೆ ಟೆನ್ಷನ್ ಆಗೋದು ಇವೆಲ್ಲ ಆಗ್ತಿರುತ್ತೆ. ಇದನ್ನು ಬಿಟ್ಬಿಟ್ಟು ಒಂದು ಹೆಲ್ದಿಯಾಗಿ ಒಂದು ಪ್ರೆಷರ್ನ ಇಟ್ಕೊಂಡಿದ್ರೆ ಮೈಂಡಲ್ಲಿ, ಓ ಈ ಕೆಲಸ ಆಗಿಲ್ಲಪ್ಪ, ಇದಾಗಿಲ್ಲ ಅದಾಗಿಲ್ಲ, ನೆಕ್ಸ್ಟ್ ಏನು ಮಾಡೋಣ ಅನ್ನೋ ಒಂದು ಖುಷಿಯಾಗಿ ನಾವು ಬ್ಯುಸಿಯಾಗಿರಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಪ್ರಿಪ್ರೇಷನ್ ತುಂಬಾ ಮುಖ್ಯ. ಒಂದು ಲಿಸ್ಟ್ನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ನಾನು ನೈಟೇನೆ ಏನೇನು ಮಾಡಬೇಕು, ಒಂದು ಬೋರ್ಡ್ ಇದೆ ನಮ್ಮನೆ, ಆ ಬೋರ್ಡಲ್ಲಿ ಬರೆದು ಇಟ್ಕೊಬಿಡ್ತೀನಿ. ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಯಾವ ತಿಂಡಿ ಮಾಡಬೇಕು, ಇಷ್ಟರಿಂದ ಇಷ್ಟು ನನಗೆ ಫ್ರೀ ಸಿಗುತ್ತೆ, ನನಗೆ ತ್ರೀಯಿಂದ ತ್ರೀ ಓ ಕ್ಲಾಕ್ ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಫಿನಿಶ್ ಆಗಿಬಿರ್ ಆಗಿರಬೇಕು. ಫೋರ್ ಟು ಸಿಕ್ಸು ನನ್ನ ಮಗಳು ಬರ್ತಾಳೆ ಸ್ಕೂಲಿಂದ, ಅವಳಿಗೆ ಓದಿಸ್ಬೇಕು. ಇಷ್ಟು ಇಷ್ಟು ಅಂತ ಒಂದು ಲಿಸ್ಟ್ನ ಮಾಡ್ಕೊಬಿಟ್ರೆ ಈಸಿ ಆಗಿಬಿಡುತ್ತೆ ನಮಗೆ, ಬ್ಯುಸಿಯಾಗಿ ಇರ್ಬೋದು ನಾವು, ಅಷ್ಟು ನಮಗೆ ಮೈಂಡು ಫ್ರೀ ಅನ್ಸೋದಿಲ್ಲ. ಅದಕ್ಕೋಸ್ಕರ ಒಂದು ಪ್ರೆಷರ್ನ ಇಟ್ಕೋಬೇಕು ಮೈಂಡಲ್ಲಿ. ಒಂದು ಪ್ರೆಷರ್ ಇದ್ದಷ್ಟು ನಮಗೆ ಒಳ್ಳೆಯದೇ. ಯಾವಾಗಲೂ ತುಂಬ ಜನ ಹೇಳ್ತಿರ್ತಾರಲ್ವ, ಅಯ್ಯೋ ನಾನು ಫ್ರೀ ಆಗಿದ್ದೀನಿ ಫ್ರೀ ಆಗಿದ್ದೀನಿ ಅಂತ ಅಂದ್ಕೊಂಡು ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡೇ ಇರ್ತಾರೆ. ಇವಾಗ ನಾವು ಹೌಸ್ ವೈಫ್, ಇವಾಗ ಮನೇಲೇ ಇದ್ದೀವಿ ಅಂತ ಅನ್ಕೊ ಅಂದ್ಕೊಳ್ಳಿ ಮೈಂಡ್ಗೆ ಫಸ್ಟೇ ನೀವು. ಇವಾಗ ನಾವು ಮನೇಲೇ ಇದ್ದೀವಪ್ಪ ಬಿಡು, ನಾವು ಬೆಳಗ್ಗಿಂದ ಸಾಯಂಕಾಲದವರೆಗೂ ಸುಮ್ಮನೆ ಫ್ರೀ ಆಗಿರ್ತೀವಿ, ಇವಾಗ ಬೆಳಗ್ಗೆ ಟಿಫನ್ ಮಾಡ್ತಾ ನೆಕ್ಸ್ಟ್ ಮಕ್ಳನ್ನ ಸ್ಕೂಲ್ ಕಳಿಸ್ತಾ ಎಲ್ಲ ಆಯಿತು, ಒಂದು ಸ್ವಲ್ಪ ಫ್ರೀ ಆಗಿದ್ದೀವಿ ಅಂತ ಮೈಂಡಲ್ಲಿ ಅಂದ್ಕೊಬಿಟ್ರೆ ನಮಗೆ ಬ್ಯುಸಿಯಾಗಿ ಇರೋದಕ್ಕೆ ಆಗೋದಿಲ್ಲ ನಾವು. ಅದಕ್ಕೋಸ್ಕರ ಒಂದು ಪ್ರೆಷರ್ ಇರಬೇಕು ಮೈಂಡಲ್ಲಿ, ಇಲ್ಲಪ್ಪ ನಾನು ಹೌಸ್ ವೈಫ್ ಆದರೂ ನಾನು ಇಷ್ಟಿಷ್ಟು ಕೆಲ್ ಇಷ್ಟಿಷ್ಟು ಟೈಮ್ಗೆ ಈ ಕೆಲಸನ ಮಾಡ್ಕೋಬೇಕು, ಈ ಕೆಲಸ ಎಲ್ಲ ಫಿನಿಷ್ ಮಾಡ್ಕೋಬೇಕು, ನನಗೆ ಅಂತ ಸ್ವಲ್ಪ ಟೈಮ್ನ ಕೊಡ್ಕೋಬೇಕು. ಈ ರೀತಿ ಒಂದು ಪ್ರೆಷರ್ನ ಇಟ್ಕೊಬಿಟ್ರೆ ಮೈಂಡಲ್ಲಿ ನಮಗೆ ಈಸಿ ಆಗಿಬಿಡುತ್ತೆ ಬ್ಯುಸಿ ಆಗೋದಕ್ಕೆ. ಇದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಇವಾಗ ಹಸ್ಬೆಂಡ್ಗೆ ಒಂದು ಒಳ್ಳೆ ಪ್ರೆಷರ್ ಇರುತ್ತೆ ಮೈಂಡಲ್ಲಿ, ಒಂದು ಒಳ್ಳೆ ಜವಾಬ್ದಾರಿನ ತಗೊಂಡಿರ್ತಾರೆ. ಹೆಂಡ್ತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಮತ್ತು ಮಕ್ಕಳನ್ನ ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೇಕು, ಚೆನ್ನಾಗಿ ನೋಡ್ಕೋಬೇಕು ನಾನಿರೋವರೆಗೂ ಅಂತ ಒಂದು ಒಳ್ಳೆ ಪ್ರೆಷರ್ ಇರುತ್ತೆ ಮೈಂಡಲ್ಲಿ. ಇದು ಇರೋದಕ್ಕೆ ಅವರು ಚೆನ್ನಾಗಿ ನೋಡ್ಕೋತಿರ್ತಾರೆ, ಒಂದು ಒಳ್ಳೆ ಬ್ಯುಸಿಯಾಗಿ ಕೆಲಸ ಮಾಡ್ತಿರ್ತಾರೆ, ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ ಅಲ್ವಾ. ಈ ರೀತಿ ನಮ್ಮ ತಲೇಲಿ ಏನಾದ್ರು ಒಂದು ಜವಾಬ್ದಾರಿ ಅನ್ನೋದಿದ್ರೆ ತುಂಬಾ ಬ್ಯುಸಿಯಾಗಿರ್ತೀವಿ ನಾವು, ಆಟೋಮೆಟಿಕ್ಕಾಗಿ ಅದು ಬ್ಯುಸಿಯಾಗಿರಲಿಕ್ಕೆ ಮಾಡಿಬಿಡುತ್ತೆ. ಅದೇ ರೀತಿ ನಾವೇನು ತಲೇಲಿ ಯೋಚನೆನೇ ಇಲ್ಲದೆ ಸುಮ್ಮನೆ ಸೋಂಬೇರಿಗಳಾಗಿ ಏನೋ ಅಯ್ಯೋ ಆದರೆ ಆಗುತ್ತೆ ಹೋದರೆ ಹೋಗುತ್ತೆ ಅಂತ ಏನೋ ನಾವು ಒಂದು ಜವಾಬ್ದಾರಿ ತಗೊಳ್ದೇ ಹೋದಾಗ ನಮಗೆ ಬ್ಯುಸಿಯಾಗಿರ್ಲಿಕ್ಕಾಗಲ್ಲ, ಒಂದು ರೆಸ್ಪೆಕ್ಟ್ ಕೊಡಲ್ಲ ಅವರಿಗೆ, ಒಂದು ಮಾತಾಡ್ಸೋದಾಗಿರ್ಬೋದು, ಒಂದು ಅವ್ರು ನೋಡೋ ರೀತಿಯೇ ಚೇಂಜ್ ಆಗಿಬಿಡುತ್ತೆ. ಈ ರೀತಿ ಯಾವಾಗಲೂ ನಾವು ಒಂದು ಜವಾಬ್ದಾರಿ ಅನ್ನೋದನ್ನ ತಗೊಂಡಾಗ ನಮ್ಗೆ ಆಟೋಮೆಟಿಕ್ಕಾಗಿ ಅದು ಒಂದು ಬ್ಯುಸಿಯಾಗಿರೋ ಥರ ಮಾಡಿಬಿಡುತ್ತೆ. ಇವಾಗ ಹೌಸ್ ವೈಫ್ಗಳಿಗೆ ಬೆಳಗ್ಗಿಂದ ಸಾಯಂಕಾಲವರೆಗೂ ಈಗ ಮನೆ ಕೆಲಸನೇ ಇರಲ್ಲ ಅಲ್ವಾ, ಎಷ್ಟು ಒಂದು ಎರಡು ಅವರ್ ಇಟ್ಕೊಂಡ್ರೆ ಆರಾಮ್ಸೆ ಮನೆ ಕೆಲಸನ ಮಾಡಿ ಮುಗಿಸ್ಬಿಡ್ಬೋದು. ಇವಾಗ ಫ್ರೀ ಇದ್ದೀವಿ, ಆರಾಮಾಗಿ ರೆಸ್ಟ್ ಎಲ್ಲ ತಗೊಂಡು ನಮ್ಮ ಸೆಲ್ಫ್ ಕೇರ್ ಎಲ್ಲ ಮುಗಿಸಿ ಎಲ್ಲ ನಮ್ಮ ನಮಗೋಸ್ಕರ ಟೈಮ್ನ ಮಾಡಿಕೊಂಡು ಇನ್ನೂ ಒಂದು ಸ್ವಲ್ಪ ಟೈಮ್ ಇದೆ ಅಂತ ಅನ್ನುವಾಗ ಏನಾದರೂ ಒಂದು ಹಾಬೀಸ್ ಅಂತ ಇಟ್ಕೋಬೇಕು. ಈ ಮಧ್ಯದಲ್ಲಿ ನಮಗೆ ನಮಗೆ ಖುಷಿ ಕೊಡುವಂಥದ್ದು, ನಮಗೆ ಮನಸ್ಸಿಗೆ ಸಮಾಧಾನ ಆಗುವಂಥದ್ದು, ನಮ್ಮ ಮೈಂಡು ಫ್ರೆಶ್ ಆಗುವಂಥದ್ದು, ನಾವು ಬ್ಯುಸಿಯಾಗಿದ್ದೀವಿ ಅಂತ ನಮಗೂ ಅನಿಸುವಂಥದ್ದು, ಈ ರೀತಿ ಒಂದು ಹಾಬೀಸ್ನ ಇಟ್ಕೊಂಡ್ರೆ ನಮಗೂ ಕೂಡ ತುಂಬಾ ಖುಷಿ ಅನಿಸುತ್ತೆ, ಏನೋ ಮನಸ್ಸಿಗೂ ಸಮಾಧಾನ ಅನಿಸುತ್ತೆ, ಮೈಂಡು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಈ ರೀತಿ ಬುಕ್ಸ್ ಓದೋದಾಗಿರ್ಬೋದು, ಇಲ್ಲ ಮನೇಲೇ ಕುತ್ಕೊಂಡು ಟೈಲರಿಂಗ್ ಮಾಡ್ತಿರ್ತಾರೆ ತುಂಬ ಜನ, ತುಂಬಾ ಒಳ್ಳೆಯದು. ಮಕ್ಳಿಗೆ ಟ್ಯೂಷನ್ ಮಾಡೋದಾಗಿರ್ಬೋದು. ಈ ರೀತಿಯಾಗಿ ಒಂದು ಏನಾದರೂ ನಾವು ಒಂದು ಹಾಬೀಸ್ ಅಂತ ಇಟ್ಕೊಂಡ್ರೆ ನಮಗೆ ಅಂತ ನಮ್ಗೆ ಟೈಮ್ ಕೊಟ್ಕೊಳ್ಳೋದಕ್ಕೆ, ನಮಗೆ ಇಷ್ಟದಂತೆ ಏನಾದರೂ ಒಂದು ಮಾಡಬೇಕು ನಾವು ಅಂತ ಒಂದು ಹಾಬೀಸ್ ಅಂತ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಇದು ಕೂಡ ತುಂಬಾ ಬ್ಯುಸಿಯಾಗಿರಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿಯಾಗಿ ಹೌಸ್ ವೈಫ್ ಆದರೂ ಕೂಡ ತುಂಬಾ ಬ್ಯುಸಿಯಾಗಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ಬೋದು. ಇವಾಗ ಹಸ್ಬೆಂಡ್ಗೆ ಅಷ್ಟು ಜವಾಬ್ದಾರಿ ಇದೆ ಅಂದಮೇಲೆ ಈಗ ಹೆಂಡ್ತಿಯಾಗಿ ವೈಫಾಗಿ ನಮಗೂ ಇರಬೇಕಲ್ವಾ, ಮಕ್ಕಳನ್ನ ನೋಡ್ಕೋಬೇಕು, ಹಸ್ಬೆಂಡ್ನ ನೋಡ್ಕೋಬೇಕು, ನಮ್ಮ ಸಂಸಾರನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಜವಾಬ್ದಾರಿ ನಮಗೂ ಕೂಡ ಇದ್ದರೆ ಅದು ಆಟೋಮೆಟಿಕ್ಕಾಗಿ ನಾವು ಬ್ಯುಸಿಯಾಗಿ ಇರ್ತೀವಿ. ಒಂದು ಲೇಸಿನೆಸ್ ಅನ್ನೋದಿರೋದಿಲ್ಲ, ಒಂದು ಸೋಂಬೇರಿತನ ಅನ್ನೋದು ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ. ಈ ರೀತಿ ಆರಾಮಾಗಿ ನಮ್ಮ ಲೈಫ್ ಸ್ಟೈಲ್ನ ಬ್ಯುಸಿಯಾಗಿರೋ ಥರ ನಾವೇ ಮಾಡ್ಕೋಬೋದು. ಈ ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.